ನಾವು ಭಾಳಷ್ಟು ವಿಶ್ವಾಸ ಇದೆ ರೀ ನಮ್ಮ ಟೀಮ್ ಮೇಲೆ. ಅವ್ರು ಗೆದ್ದ ಗೆಲ್ತಾರಂದ್ರೆ ಪ್ರತಿ ಸಲ ನಾವು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದ್ರೆ ನಮ್ದು ಉತ್ಸಾಹ ಡಬಲ್ ಇರ್ತೈತಿ. ಯಾಕಂದ್ರೆ ನಮಗೆ ಒಂದು ವಿಕ್ಟ್ರಿ ಸೆಲೆಬ್ರೇಟ್ ಮಾಡೋಕೆ ಅವಕಾಶ ಸಿಗ್ತೈತೆ ಅಂತ ಗೊತ್ತಿದೆ. ಯಾಕಂದ್ರೆ ನಮ್ಮ ಟೀಮ್ ಭಾಳಷ್ಟು ಸ್ಟ್ರಾಂಗ್ ಇದೆ, ನಮ್ಮ ಕ್ಯಾಪ್ಟನ್ ಭಾಳ ಚಲೋ ಇದ್ದಾನ, ಅವ್ರದ್ದು ವರ್ಕ್ ಭಾಳ ಚಲೋ ಇದೆ ಮತ್ತು ನಮ್ಮ ಟೀಮ್ ಮೇಲೆ ನಮಗೆ ವಿಶ್ವಾಸ ಇದೆ ರೀ ಸರ್. ಟೀಮ್ ಇಂಡಿಯಾಗೆ best of luck and this time is also cup is ours.
ಎಷ್ಟು ಹೊಡೆದ್ರೆ ಗೆಲ್ಬೋದು ಅಂತ ಏನಾದ್ರು ನಿರೀಕ್ಷೆ ಇದೆ?
ಸರ್, ನಮ್ಮ ಟೀಮ್ ಮೇಲೆ ವಿಶ್ವಾಸ ಇದೆ. ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಮೇಲೆ ಹೋದ್ರೂ ನಾವು ಗೆಲ್ತೇವೆ, ಟೂ ಹಂಡ್ರೆಡ್ ಮಾಡಿದ್ರು ನಾವೇ ಗೆಲ್ತೀವಿ. ಯಾಕಂದ್ರೆ ಇದು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ, ವೈಬ್ಸ್ ನಮ್ದು ಭಾಳಷ್ಟು ದೊಡ್ಡ ಇದಾವೆ ರೀ sir. So we we are going to win.
ಇದರಲ್ಲಿ ಯಾರು ಜಾಸ್ತಿ ನಮ್ಮಲ್ಲಿ ಆಟಗಾರ ಆಡ್ಬೋದು ಅಂತ?
ಸರ್, ನಮ್ಮ ಟೀಮ್ ಭಾಳ ಸ್ಟ್ರಾಂಗ್ ಇದೆ, ಅದಕ್ಕೆ ಎಲ್ಲರೂ ಆಟ ಆಡ್ತಾರೆ. ಬೌಲರ್ ಇರಲಿ, then batsman ಇರಲಿ, ಅವ್ರು ಭಾಳಷ್ಟು ಪ್ರಾಕ್ಟೀಸ್ ಮಾಡಿದಾರೆ. ಸೊ ನಾವು ಹೆಮ್ಮೆಲೆ ಹೇಳ್ತೀವಿ, ಈ ಸಲ ನಾವು ಗೆಲ್ತೀವಿ ಅಂತ.
ನಮ್ಮ ಇಂಡಿಯಾ ಯಾವತ್ತೂ ಪಾಕಿಸ್ತಾನದ ಸೋತಿಲ್ಲ ಅನ್ನೋದು ಇದು.
ಸೋತಿಲ್ಲ, ಸೋತಂಗಿಲ್ಲ ಸಹಿತ. ಅದು ವಾರ್ ಇರಲಿ, ಇಲ್ಲಾಂದರೆ ನಮ್ಮ ಕ್ರಿಕೆಟ್ ಟೀಮ್ ಇರಲಿ, ನಾವು ಗೆಲ್ತೇವೆ ಅಂದ್ರೆ ನಮಗೆ ವಿಶ್ವಾಸ ಇದೆ ರೀ ಸರ್.
ಎಕ್ಸೈಟ್ಮೆಂಟ್ ಅಂತೂ ಅದ ರೀ. ಫಸ್ಟ್ ಆಫ್ ಆಲ್ ಮುಂಚೆ ಇದ್ದಿದ್ದಿಲ್ಲ, ಮ್ಯಾಚ್ ಆಗ್ತದಿಲ್ಲೋ ಇಲ್ಲ ಅಂದಮೇಲೆ ಅವ್ರು ಏನೇನೋ ಒಂದು ರೆಗ್ಯುಲೇಷನ್ಸ್ ತೆಗೆದ್ರೆ ನಾವು ಒಪ್ಕೊಳ್ಳಿ ಒಪ್ ಒಪ್ಕೊಳ್ಳಂಗಿಲ್ಲ, ಮ್ಯಾಚ್ ಆಗಂಗಿಲ್ಲ ಅಂತ ಅಂದ್ಕೊಂಡಿದ್ವಿ ಮುಂಚೆ. ನಾಳೆ ಶಿವರಾತ್ರಿ ಅದ, ಅದ್ರ ಮೇಲೆ. ಸೊ ಭಾಳ ಮುಂಚಿಂದ ಇತ್ತು ಆಗ್ತದೆ ಮ್ಯಾಚ, ಸೊ ಅನ್ಶ್ಯೂರಿಟಿ ಇತ್ತಲ್ಲ. ಸೊ ಈಗ ಎಕ್ಸೈಟ್ಮೆಂಟ್ ಅಂತೂ ಅದ. ಬಟ್ ಇದು ಹೊಸ ಟೀಮ್ ಅದಲ್ಲ ಟೀಮ್ ಇಂಡಿಯಾದು, ಸೊ ಅವ್ರು ಸ್ವಲ್ಪ ಸ್ವಲ್ಪ ಮಂದಿ ಆಡ್ಲಿಕತ್ತಾರ, ಸ್ವಲ್ಪ ಮಂದಿ ಇನ್ನೂ ಕಲೀಲಿಕತ್ತಾರ. ಸೊ ಅದು ಅವರು ಕನ್ಸಿಸ್ಟೆನ್ಸಿ ಬರ್ಲಿಕತ್ತಾರ. ಗೆದ್ದಾರ ಎರಡು ಮ್ಯಾಚ ಖರೆ, ಇನ್ನೂ ಅವ್ರ ಕಾನ್ಫಿಡೆನ್ಸ್ ಸ್ವಲ್ಪ ಜಾಸ್ತಿ ಅದ ಅಂತೇಳಿ ಹೆದ್ರಿಕೆ ಬರ್ಲಿಕತ್ತದ ನಾಳೆ ಏನಾಗ್ಬೋದು ಅಂಥೇಳಿ.
ಯಾರು ತಾವು ನೋಡಿದಾಗ ಯಾರು ಪ್ಲೇಯರ್ ಚೆನ್ನಾಗಿ ಆಡ್ತಾ ಇದ್ದಾರೆ?
ಪ್ಲೇಯರ್ಸ್ ಇಶಾನ್ ಕಿಶನ್ ಚಲೋ ಕನ್ಸಿಸ್ಟೆನ್ಸಿ ಅದ ರೀ ಅವ್ರದ್ದು. ಆಮೇಲೆ ಮತ್ತು ಯಾರಂದ್ರೆ ಅಭಿಷೇಕ್ ಶರ್ಮಾ, ಆಮೇಲೆ ಬುಮ್ರಾ, ಸಿರಾಜನ್ ತೊಗೊಂಡು ಚಲೋ ಕೆಲಸ ಮಾಡಿದ್ರು, ಅವ್ರ ಎಕ್ಸ್ಪೀರಿಯನ್ಸ್ ಇತ್ತು ಮುಂಚಿಂದ. ಹರ್ಷಿತ್ ರಾಣಾ ಆಡ್ಬೋದಿತ್ತು, but Siraj as a player ಅವ ಆ್ಯಸ್ ಎ ಎಕ್ಸ್ಪೀರಿಯನ್ಸ್ ಬರ್ತದೆ ಅಂತ ಹೇಳಿ ಅವ್ರು ಚಲೋ ಆಡ್ತಾರಂತ.
ಆಲ್ರೌಂಡ್ರು ಕೂಡ ಚೆನ್ನಾಗಿದೆ ಅಂತ.
ಆಲ್ರೌಂಡ್ರ್ ಇದ್ದಾರೆ, ಹಾಂ, ಚೆನ್ನಾಗಿದ್ದಾರೆ, but they can improve is.
Score ಎಷ್ಟು ಮಾಡ್ರೆ ವಿನ್ ಆಗ್ಬೋದು ಅನ್ನೋದು, ಯಾಕಂದ್ರೆ ಡಿಪೆಂಡ್ ಮಾಡ್ಕೊಳ್ಬೇಕು ಹಾಂ
ನಾಳೆ ನಾಳೆ ನಾವು ಮೊದ್ಲು
ಬ್ಯಾಟಿಂಗ್ ಆಡಿದರೆ.
ನಾವು ಬೌಲಿಂಗ್ ಮಾಡಿದ್ರೆ ಚೆನ್ನಾಗಿರ್ಬೋದು ಅಂತ ನನಗೆ. ನಾ ಪಿಚ್ಚೆಲ್ಲ ನನಗೆ ಗೊತ್ತಿಲ್ಲ, ಬಟ್ ಬೌಲಿಂಗ್ ಮಾಡಿದರೆ ಅವ್ರು ಸ್ವಲ್ಪ ರನ್ಸ್ ಕಂಟ್ರೋಲ್ ಮಾಡಿದರೆ ಇಶಾನ್ ಕಿಶನ್ ಇವರೆಲ್ಲ ಸ್ವಲ್ಪ ಚೇಸ್ ಮಾಡ್ಬೋದು ಅನ್ನೋ ವಿಚಾರ ಇರ್ಬೋದು.
ಹಾಂ ಹಾಂ ಅದು ನಾಳೆ ಗೆದ್ರೆ ಪಟಾಕಿ ಹೊಡಿದಂತೂ ಖಂಡಿತ.
ಏ ಪಟಾಕಿ ಅಂತಲ್ಲ, ಮನ್ಯಾಗ ಚೀರಾಡಿದ್ರೆ ಅಮ್ಮ ಬೈತಾಳಷ್ಟೇ, ಅದು ಗೊತ್ತದ, ಅದು ಅದೇ ಆಗೋದು ಸಂಭ್ರಮ ಆಗ್ತದೆ.
ಸಂಭ್ರಮ, ಸಂಭ್ರಮ ಅಂತೂ ಜಾಸ್ತಿ ಇರ್ತೈತೆ.
ಬಟ್ ಹೆದ್ರಿಕಂತೂ ಅದ. ಬಟ್ ಯಾಕಂದ್ರೆ ಅವರು ಈಗ ಗಟ್ಟಿಯಾಗಿ ಬರ್ತಾರಲ್ಲ, ಅವರು ಫುಲ್ ಜೋಶ್ನಾಗ ಇರ್ತಾರೆ ಈಗ ಇಷ್ಟೆಲ್ಲ ಇದು ಆಗ್ಯದ, ಕಾಂಟ್ರವರ್ಸಿ ಆಗ್ಯದ ಅಂತ ಹೇಳಿ.
Okay, all the best ಹೇಳ್ತಾರೆ team India.
So yes, all the best really. This ಇನ್ನೂ ಸ್ವಲ್ಪ ಪ್ಲೇಯರ್ಸನ್ನು ಆ್ಯಡ್ ಮಾಡಬೇಕು. ನಮ್ಮ ರೋಹಿತ್ ವಿರಾಟ್ ಯಾರಿಲ್ಲ, ಅದಕ್ಕೆ ಸ್ವಲ್ಪ ಇದು ತ್ರಾಸ ಆಗ್ತದೆ. ಬಟ್ ರಾಹುಲ್ ಅದು ಇದ್ದಿದ್ರೆ ಚೆನ್ನಾಗಿ ಆಗ್ತಿತ್ತು ನಮಗೂ, ಕರ್ನಾಟಕದವ್ರು ಇದ್ದಾರೆ ಅಂತ ಹೇಳಿ. But overall, I hope for the best.
ಇವತ್ತು ನಡೆಯೋ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಭಾಳ ಎಕ್ಸೈಟಿಂಗ್ ಇದೆ.
I C C ಟೂರ್ನಮೆಂಟದಲ್ಲಿ ಇಂಡಿಯಾದವ್ರದ್ದು ರೆಕಾರ್ಡ್ ಚೆನ್ನಾಗಿದೆ, ಫಿಫ್ಟೀನ್ ಒನ್ ಇದೆ. ಯಾವತ್ತೂ ನಾವು ಸೋತಿಲ್ಲ ಪಾಕಿಸ್ತಾನ ಜೊತೆ I C C ಟೂರ್ನಮೆಂಟಲ್ಲಿ. ಅದಕ್ಕೋಸ್ಕರ ಇವತ್ತಿನ ಮ್ಯಾಚ್ ಭಾಳ ಎಕ್ಸೈಟ್ಮೆಂಟ್ ಇದೆ. And score mostly two hundred two thirty ತನಕ ಇಂಡಿಯಾದವ್ರು ಫಸ್ಟ್ ಬ್ಯಾಟಿಂಗ್ ಮಾಡಿದರೆ ಮಾಡ್ಬೋದು, ಆಗ್ತಾ ಆಗತ್ತೆ. ಯಾಕಂದರೆ ಇಂಡಿಯಾದ ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ. ಅವ್ರೇನಾರ ಬ್ಯಾಟಿಂಗ್ ಮಾಡಿದರೆ ಹಂಡ್ರೆಡ್ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿಯಲ್ಲಿ ಮುಗಿಸ್ಬೋದು ಇಂಡಿಯಾದವರು.
ಆದರೂ ಈ ಸಲ ಯಂಗ್ ಟೀಮ್ ಇದೆ ಸರ್ ನಮ್ಮಲ್ಲಿ.
ಹಾಂ, ನಮ್ಮಲ್ಲಿ ಚೆನ್ನಾಗಿದೆ. ನಮ್ಮದು ಬ್ಯಾಟಿಂಗ್ ಲೈನ್ ಸ್ಪೆಷಲಿ ಓಪನರ್ಸ್ ಚೆನ್ನಾಗಿದ್ದಾರೆ, ಮಿಡ್ಲ್ ಆರ್ಡ್ರು ಚೆನ್ನಾಗಿದೆ, ಬೌಲಿಂಗ್ ಲೈನಪ್ ಚೆನ್ನಾಗಿದೆ. And allrounders Hardik Pandya and all ಚೆನ್ನಾಗಿ ಫಾರ್ಮಲ್ಲಿದ್ದಾರೆ. ಲಾಸ್ಟ್ ಮ್ಯಾಚಲ್ಲಿ ಹಾರ್ದಿಕ್ ಪಾಂಡ್ಯ ಸ್ಕೋರ್ಡ್ ಫಿಫ್ಟಿ ಪ್ಲಸ್, ಚೆನ್ನಾಗಿದೆ.
ಒಂದು ಸರ್, ಕೊಹ್ಲಿ ಮತ್ತು ಶರ್ಮಾ ಇಲ್ಲ ಅನ್ನೋದು ಒಂದು ಬಿಟ್ಟರೆ ಏನು ಚೇಂಜ್?
ಹಾಂ, ಒಂದು ಅಲ್ಲಿ ಒಂದು ಬಫರ್ ಇರುತ್ತೆ, ಅಂದರೆ ಸ್ವಲ್ಪ ಗ್ಯಾಪ್ ಇದೆ. ಆದರೂ ಟಿ ಟ್ವೆಂಟಿಯಲ್ಲಿ ನಿಮಗೆ ಗೊತ್ತಿದೆ, ಇಂಡಿಯಾದವರು ಚೆನ್ನಾಗೇ ಇದ್ದಾರೆ. ಇಂಡಿಯಾ ಸೆಕೆಂಡ್ ಈ ಟೀಮಲ್ಲ, ಎ ಟೀಮು ಚೆನ್ನಾಗಿದೆ, ಬಿ ಟೀಮು ಚೆನ್ನಾಗಿದೆ ಇಂಡಿಯಾದ ಟಿ ಟ್ವೆಂಟಿಯಲ್ಲಿ. ಯಾಕಂದರೆ ಇಂಡಿಯಾದಲ್ಲಿ ಕಾಂಪಿಟೇಷನ್ಸ್ I P L ಆಗೋದ್ರಿಂದ ಚೆನ್ನಾಗಾಗತ್ತೆ. ಎಲ್ಲ ಫಾರ್ಮಲ್ಲೂ ಇದ್ದಾರೆ ಚೆನ್ನಾಗಿ. ಓಪನರ್ಸು ಅಭಿಷೇಕ್ ಫಾರ್ಮಲ್ಲಿದ್ದಾನೆ, ಎಲ್ಲರೂ ಚೆನ್ನಾಗಿ ಫಾರ್ಮಲ್ಲಿದ್ದಾರೆ. ಈವನ್ ಕ್ಯಾಪ್ಟನ್ ಸೂರ್ಯ ಲಾಸ್ಟ್ ಸೀರೀಸಲ್ಲಿ ಮೂರು ಕನ್ಸಿಕ್ಯೂಟಿವ್ ಹಾಫ್ ಸೆಂಚುರೀಸ್ ಬಂದು ಅವನು ಚೆನ್ನಾಗಿದ್ದಾರೆ.
ಹ್ಞೂ
ಎಲ್ಲ ಟೀಮ್ ಚೆನ್ನಾಗಿದೆ.
ಈ ಸಲ ಗೆದ್ದೇ ಗೆಲ್ಲೋದು.
ಈ ಸರಿ ಗೆಲ್ಲಬೇಕು, ಗೆಲ್ಲಬೇಕು. ಈ ಸರಿ ಈವನ್ ಟಿ ಟ್ವೆಂಟಿ ಫೈನಲು ಗೆಲ್ಲೋ ಚಾನ್ಸಸ್ ಇದೆ. ಫೈನಲು ನಮ್ಮದೇ ಆಗಬೇಕು. ಚೆನ್ನಾಗಿದೆ ಟೀಮು. ಅಂದರೆ back to back two World Cup ಗೆಲ್ಲೋದು, ಟಿ ಟ್ವೆಂಟಿ ಗೆಲ್ಲೋದು ಫಸ್ಟ್ ಟೀಮ್ ಆಗುತ್ತೆ.
All the best ಇದೆ.
ಹಾಂ, all the best team India, do well.
ಇವತ್ತು ನಮ್ಗೆ ಇಂಡಿಯಾ ಗೆಲ್ತೈತೆ ಅನ್ಸತೈತ್ರಿ. ಎದಕ್ಕಂದ್ರೆ ಅವ್ರು ಭಾಳ ಟಫೆಸ್ಟ್ ಕಾಂಪಿಟೇಟರ್ ಅದಾರ ರೀ. ಪಾಕಿಸ್ತಾನದವ್ರು ಗೆಲ್ಲಕ್ಕೆ ಆಗಂಗಿಲ್ಲ, ಎದಕ್ಕಂದ್ರೆ ನಮ್ಮ ಇಂಡಿಯಾದಾಗ ಅಷ್ಟು ಚಲೋ ಚಲೋ ಪ್ಲೇಯರ್ಸ್ ಅದ, ಹಾರ್ದಿಕ್ ಪಾಂಡ್ಯ, ಇಶಾನ್ ಕಿಶನ್, ಅಭಿಷೇಕ್ ಶರ್ಮಾ. ಅದು ಅದ್ರ ಸಂಬಂಧ ನಮ್ಗೆ ಇಂಡಿಯಾ ಗೆಲ್ಬೇಕಂತ ಆಸೆ ಐತ್ರಿ ಒಟ್ಟು.
ಹ್ಞೂ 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 ಅಂದ್ರೆ ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ.
ಹಾಂ, ಬ್ಯಾಟಿಂಗ್ ಚಲೋ ಐತಿ, ಬೌಲಿಂಗು ಮಾಡೋರು ಅದ, ಬೂಮ್ರಾ ಅದಾರಲ್ರಿ, ಮಾಡ್ತಾರೆ ಅವ್ರು.
ಹಾಂ ಹಾಂ
ಅವ್ರದ್ದು ಬೌಲಿಂಗ್ ಮಸ್ತ್ ಐತ್ರಿ, ಅವ್ರು ಮಾಡ್ತಾರೆ.
ಹಾಂ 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 ಪಾಕಿಸ್ತಾನಕ್ಕೆ ಟಫ್ ಅಂದ್ರೆ ಸ್ಕೋರ್ ಚೆನ್ನಾಗಿಟ್ರೆ ಗೆಲ್ಬೋದು ಅನ್ನೋದು.
ಹಾಂ, ಗೆಲ್ತಾರೆ. ಇಂಡಿಯಾದವ್ರ ಗೆಲ್ಲಾಕ ಬೇಕ್ರಿ. ಎದಕ್ಕಂದ್ರೆ ಬೌಲಿಂಗ್ಸು ನಮ್ಮ ಕಡೆ ಅದಾರಿ, ಬ್ಯಾಟರ್ಸ್ ಅದಾರಿ, ಮತ್ತು ಇಂಡಿಯಾನ ಗೆಲ್ತೈತ್ರಿ. ಸ್ಕೋರು ಚಲೋ ಮಾಡ್ತಾರೆ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವತ್ತು ಗೆಲ್ಬೇಕಂತ ನಮ್ಗೆ ಆಸೆ ಐತ್ರಿ ಅವ್ರು ಒಟ್ಟು.
ಹ್ಞೂ ಈ ಸಲನೂ ಒಟ್ಟು ಇಂಡಿಯಾ ಮೇಲ್ಗಡೆನೇ ಇದೆ.
ಹಾಂ, ಇಂಡಿಯಾದವ್ರ
ಆದರೆ ಅವ್ರಿಗೆ ಟಫ್ ಆಗಿ ನಾವು ಸ್ಕೋರ್ ಜಾಸ್ತಿ ಮಾಡಲೇಬೇಕು.
ಮಾಡ್ಲೇಬೇಕ್ರಿ. ಒಂದು ತ್ರೀ ಹಂಡ್ರೆಡ್ ಇಲ್ಲ ಟೂ ಟೂ ನೈಂಟಿ ತನಕ ಸ್ಕೋರ್ ಆಗ್ಬೇಕು ಅಂದ್ರೆ ನಾವು ಗೆಲ್ಲೋ ಸಾಧ್ಯತೆ ಐತಂತ ನಮ್ಗೆ ಅನ್ಸ್ತೈತ್ರಿ.
Hundred percent India Pakistan match ಅಂದ್ರೆ ಒಂಥರ ತಿಂಡಿ ಮ್ಯಾಚ್ ಇದ್ದಂಗೆ ಅದು. ಆ ರೈವಲ್ರಿ ಯಾವತ್ತೂ ಮುಗಿಯಂಗಿಲ್ಲ, ಮುಗಿಯಕ್ಕೆ ಸಾಧ್ಯನೂ ಇಲ್ಲ. ಸೊ ಮುಂಚೆ ಏನು ಎಕ್ಸೈಟ್ಮೆಂಟ್ ಇರ್ತಿತ್ತು, ಈಗ ಸ್ವಲ್ಪ ಕಡಿಮೆ ಇರುತ್ತೆ. ಯಾಕಂದ್ರೆ ರೋಹಿತ್ ಶರ್ಮಾ ಆಗಲಿ, ವಿರಾಟ್ ಕೊಹ್ಲಿ ರೀ ರಿಟೈರ್ಮೆಂಟ್ ತೊಗೊಂಡಾರ. ಆ ಮಟ್ಟಿಗೆ ಹೋಪ್ಸ್ ಕೊಡುವಂಗೆ ನಮ್ಗೆ ಯಂಗ್ ಪ್ಲೇಯರ್ಸ್ ಅದಾರ. ಹಂಡ್ರೆಡ್ ಪರ್ಸೆಂಟ್ ನಾವು ಇಂಡಿಯಾದ ಯಂಗ್ ಪ್ಲೇಯರ್ಸ್ ಅಂದ್ರೆ ನಾವು ಬಿಡೋ ಮಾತೇ ಇಲ್ಲ. ಗೆಲ್ಲೋದಂತೂ ನಾವು ಪಕ್ಕಾ ಐತಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಈಗಿರೋ ಟೀಮ್ ನೋಡಿದ್ರೆ ಎಷ್ಟು ಸ್ಕೋರ್?
ಹಾಂ, ಈಗಿರೋ ಟೈಮ್ ಟೀಮ್ ನೋಡಿದ್ರೆ ಮುಂಚೆ ಟೀಮ್ನಷ್ಟು ನಮ್ಗೆ ಹೋಪ್ಸ್ ಇಲ್ಲ ಅಂದರು, ಬಟ್ ನಮ್ಗೆ ಆಸೆ ಇರ್ತೈತಿ. ಯಂಗ್ಸ್ಟರ್ಸ್ಗಳೆಲ್ಲ ಈಗ ಓಪನ್ ಅಪ್ ಆಗತ್ತಾರ. ಬಹುಶಃ ಪಾಕಿಸ್ತಾನ ಮ್ಯಾಚಿಂದ ಇನ್ನೂ ಓಪನ್ ಅಪ್ ಆಗ್ಬೋದು. ಈಗ ಸ್ವಲ್ಪ ಇಶಾನ್ ಕಿಶನ್ ಆಲ್ರೆಡಿ ಫಾರ್ಮ್ನಾಗ ಬಂದಾರ. ಆಮೇಲೆ ಅಭಿಷೇಕ್ ಶರ್ಮಂದ ಒಂದು ಎರಡು ಮೂರು ಮ್ಯಾಚ್ ನೋಡ್ರೆ ಸ್ವಲ್ಪ ನಮ್ಗೆ ಅಂಜಿಕೆ ಐತಿ. ಬಟ್ ಪಾಕಿಸ್ತಾನ ಮ್ಯಾಚ್ ಅಂದ್ರೆ ಅವ್ರು ಓಪನ್ ಅಪ್ ಆಗಬಹುದು ಅಂತ ಅನಿಸಿಕೆ ಐತಿ. ಸೊ ಇಂಡಿಯಾ ಬ್ಯಾಟಿಂಗ್ ಫಸ್ಟ್ ಮಾಡಿತ್ತಂದ್ರೆ ಒಂದು ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ರನ್ಸರ ಬೇಕಾಕತಿ. ಯಾಕಂದ್ರೆ ರೈವಲ್ರಿ ಟೀಮ್ ಅಂದ್ರೆ ಅಷ್ಟು ನಾವು ಅಂಡರ್ ಎಸ್ಟಿಮೇಟ್ ಮಾಡಕ್ಕೆ ಬರಂಗಿಲ್ಲ ಅವ್ರಿಗೆ. ಯಾಕಂದ್ರೆ ಆಲ್ಮೋಸ್ಟ್ ಈಗ ಪಾಕಿಸ್ತಾನ ಎರಡು ಮ್ಯಾಚ್ ಗೆದ್ದು ಬಂದಾವದವು. ಸೊ ಅದರಿಂದ.
ಒಟ್ನಲ್ಲಿ ನಮ್ಮ
ಇಂಡಿಯಾ ಇಂಡಿಯಾ ಗೆಲ್ದು ಗೆಲ್ಲೋದಂತೂ ಪಕ್ಕ.
ಹಾಂ, ಗೆಲ್ಲುವಂತಿ ಪಕ್ಕ, ನಮ್ಮ ಸಪೋರ್ಟ್ ಎಲ್ಲ ಇರ್ತೈತಿ. ಬಟ್ ಆದ್ರೂ ಒಂದು ಸ್ವಲ್ಪ ಧಗ್ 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 ಇರೋದನ್ನ ಅಷ್ಟೇ.
ಆಲ್ the best ಹೇಳ್ತಾರೆ.
Thank you, all the best for Team India. ಎಲ್ಲ ಯಂಗ್ಸ್ಟರ್ಸ್ಗಳಿಂದ ಈ ಸಲ ಟೀಮ್ ಗೆದ್ದು ಬಂದ್ರೆ ನಮ್ಗೊಂಥರ ಖುಷಿ ಇರುತ್ತೆ. ಅದು ಫಸ್ಟ್ ಟೈಮ್ ಅಂದ್ರೆ ಈ ಸಲ ಇಂಡಿಯಾ ಹೋಸ್ಟ್ ಮಾಡೋದ್ರಿಂದ ಯಾವುದೂ ಹೋಸ್ಟ್ ಮಾಡೋ ಟೀಮಿನ ಮಟ್ಟ ಗೆದ್ದಿಲ್ಲಲ್ಲ, ಅದೊಂದು ಹಿಸ್ಟ್ರಿ ಈ ಸಲ ಕ್ರಿಯೇಟ್ ಆಗಲಿ ಅನ್ನೋ ಹೋಪ್ಸ್ ಐತಿ. ಸೊ ಸೂರ್ಯಕುಮಾರ್ ಅವ್ರ ಕ್ಯಾಪ್ಟನ್ಸಿ ಅಂತ ಮಸ್ತ್ ಮಾಡತ್ತಾರ. All the best for Suryakumar Yadav and India.